ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ದೀಪಾವಳಿ ಧನತ್ರಯೋದಶಿ ಎಂದು ನಾವು ಕುಬೇರ ಲಕ್ಷ್ಮಿ ಪೂಜೆಯನ್ನು ಆಚರಣೆಯನ್ನು ಮಾಡ್ತೀವಿ. ಇದೇ ಪ್ರಕಾರವಾಗಿ ಆರೋಗ್ಯಕ್ಕೆ ಅಧಿದೇವತೆಯಾದಂತಹ ಧನ್ವಂತರಿ ದೇವನನ್ನು ಕೂಡ ನಾವು ತ್ರಯೋದಶಿಯಂದೇ ಆರಾಧನೆಯನ್ನು ಮಾಡಬೇಕು. ಬರೀ ಹಣ ಸಂಪತ್ತು ಮಾತ್ರ ಇದ್ದರೆ ಸಾಲದು, ಆರೋಗ್ಯನೂ ಕೂಡ ಬೇಕು. ಯಾಕಂದರೆ ಈ ಹಣ ಸಂಪತ್ತು ಐಶ್ವರ್ಯ ಇವೆಲ್ಲವನ್ನು ಕೂಡ ಅನುಭವಿಸಬೇಕು ಅಂದರೆ ಆರೋಗ್ಯ ಚೆನ್ನಾಗಿರಬೇಕು. ಹಾಗಾಗಿ ಧನತ್ರಯೋದಶಿಯಂದು ನಾವು ಧನ್ವಂತರಿ ದೇವನನ್ನು ಪೂಜಿಸಬೇಕಾಗತ್ತೆ. ಇನ್ನು ಯಾವ ರೀತಿ ನಾವು ಸರಳವಾಗಿ ಮನೆಯಲ್ಲಿ ಧನ್ವಂತರಿ ದೇವನನ್ನು ಪೂಜಿಸಬೇಕಾಗತ್ತೆ, ಇನ್ನು ಯಾರಿಗೆ ಈ ರೀತಿ ಅಂದರೆ ಷೋಡಶೋಪಚಾರ ಪೂಜೆಗಳನ್ನು ಮಾಡಲಿಕ್ಕೆ ಬರಲ್ಲ ಅಂಥವರು ಯಾವ ರೀತಿ ಸರಳವಾಗಿ ಅವತ್ತಿನ ದಿನ ಧನ್ವಂತರಿ ದೇವನನ್ನು ಆರಾಧನೆಯನ್ನು ಮಾಡಬಹುದು, ಹಾಗೆ ಯಾವ ದಿನದಂದು ಮತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪುರಾಣದ ಪ್ರಕಾರವಾಗಿ ಸಮುದ್ರ ಮಂಥನದ ಸಮಯದಲ್ಲಿ ಮೊದಲು ಹಾಲಾಹಲ ಹೊರಹೊಮ್ಮುತ್ತೆ. ಇದನ್ನು ಶಿವ ಸೇವನೆಯನ್ನು ಮಾಡಿ ನೀಲಕಂಠನಾಗ್ತಾರೆ. ಇದರ ನಂತರ ಸಮುದ್ರದ ಮಂಥನದ ಸಮಯದಲ್ಲಿ ಕೆಲವೊಂದು ಅತಿಮೂಲ್ಯ ವಸ್ತುಗಳು ಹೊರಹೊಮ್ಮುತ್ತೆ. ಇದರಲ್ಲಿ ವಿಶೇಷವಾಗಿ ಕೌಸ್ತುಭ ಮಣಿ ಆಗಿರ್ಬೋದು, ಕಲ್ಪವೃಕ್ಷ ಆಗಿರ್ಬೋದು, ಹಾಗೆ ಇದರ ಜೊತೆಗೆ ಒಂದು ಕಾಮಧೇನು ಆಗಿರ್ಬೋದು. ಇದೇ ಪ್ರಕಾರವಾಗಿ ಆ ಒಂದು ತ್ರಯೋದಶಿ ತಿಥಿಯಂದೇ ಹಾಗೆ ಧನತ್ರಯೋದಶಿ ಅಂತ ನಾವೇನು ಆಚರಣೆಯನ್ನು ಮಾಡ್ತೀವಿ, ಈ ಒಂದು ದಿನದಂದೇ ಮಹಾಲಕ್ಷ್ಮಿಯು ಕೂಡ ಹೊರಹೊಮ್ಮಿದಳು ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ತಾಯಿ ಮಹಾಲಕ್ಷ್ಮಿ ಹೊರಹೊಮ್ಮಿದ ನಂತರ ಧನ್ವಂತರಿ ಭಗವಂತನು ಹಳದಿ ವಸ್ತ್ರವನ್ನು ಉಟ್ಟು ಕೈಯಲ್ಲಿ ಶಂಖ ಹಾಗೆ ಅಮೃತ ಕಲಶವನ್ನು ಹಿಡಿದು ಇನ್ನು ಔಷಧಿ ಗಿಡಮೂಲಿಕೆಗಳನ್ನು ಹಿಡಿದು ಭಗವಂತ ಧನ್ವಂತರಿ ಮಹಾವಿಷ್ಣುವಿನ ರೂಪ ಹೊರಹೊಮ್ಮುತ್ತೆ. ಈ ಒಂದು ಧನ್ವಂತರಿ ಅವತಾರವನ್ನು ಭಗವಂತ ಮಹಾವಿಷ್ಣುವು ಎಲ್ಲ ದೇವತೆಗಳಿಗೂ ಕೂಡ ತಿಳಿಸ್ತಾರೆ. ಧನ್ವಂತರಿ ಮಾನವ ಕುಲಕ್ಕೆ ಆಯುರ್ವೇದ ಜ್ಞಾನವನ್ನು ನೀಡ್ತಾರೆ ಅಂತ ಹೇಳಿ. ಹಾಗಾಗಿ ಆಯುರ್ವೇದದಲ್ಲಿ ಇವತ್ತಿನ ದಿನ ಅಂದರೆ ಧನತ್ರಯೋದಶಿಯನ್ನು ಆಯುರ್ವೇದದ ಹುಟ್ಟು ಅಂತಲೇ ಆಚರಣೆಯನ್ನು ಮಾಡಲಾಗುತ್ತೆ. ಅಂದರೆ ಆಯುರ್ವೇದದ ಹುಟ್ಟುಹಬ್ಬ ಅಂತ ಹೇಳಿ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗೆ ಧನ್ವಂತರಿ ಜಯಂತಿ ಅಂತ ಕೂಡ ಹೇಳಿ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಿದ್ರೆ ನಾವು ಧನತ್ರಯೋದಶಿ ಇವತ್ತೇ ಆಚರಣೆಯನ್ನು ಮಾಡ್ಕೊಳ್ಬೇಕಂತಂದರೆ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ತಿಥಿ ಬಂದು ಮಧ್ಯಾಹ್ನದ ನಂತರ ಒಂದು ತಿಥಿ ಪ್ರಾರಂಭ ಆಗುತ್ತೆ. ನಮಗೆ ಅರುಣೋದಯದ ಕಾಲಕ್ಕೆ ಒಂದು ತ್ರಯೋದಶಿ ತಿಥಿ ಸಿಗೋದ್ರಿಂದ ಅದರಲ್ಲೂ ಧನ್ವಂತರಿ ದೇವನ ಪೂಜೆಯನ್ನು ನೀವು ಯಾರು ಸಂಜೆಯನ್ನು ಆಚರಣೆಯನ್ನು ಮಾಡ್ಕೊಳ್ತೀವಿ ಅನ್ನೋರಿದ್ರೆ ಮಾಡಬಹುದು. ಆದರೆ ನಾಳೆ ದಿನ ಬೆಳಗ್ಗೆ ಪೂಜೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗಾಗಿ ನಾಳೆ ದಿನ ಅಂತಂದರೆ ಅಕ್ಟೋಬರ್ 19ನೇ ತಾರೀಕು ಭಾನುವಾರ ನಾವು ಧನ್ವಂತರಿ ಜಯಂತಿಯ ಆಚರಣೆಯನ್ನು ಮಾಡ್ತಿದ್ವಿ. ವಿಶೇಷವಾಗಿ ಧನ್ವಂತರಿ ಭಗವಂತನನ್ನು ಆರಾಧನೆಯನ್ನು ಮಾಡಿ ಆಯಸ್ಸು ಆರೋಗ್ಯದ ಅಭಿವೃದ್ಧಿಗಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತಿದ್ದೀವಿ. ಇನ್ನು ಬಹಳಷ್ಟು ದಿನಗಳಿಂದ ಕಾಯಿಲೆಗಳಿದೆ ಅಥವಾ ಯಾವುದೇ ರೀತಿಯ ಒಂದು ಅನಾರೋಗ್ಯದ ಸಮಸ್ಯೆ ಇದೆ ಅಥವಾ ಎಷ್ಟೇ ಚಿಕಿತ್ಸೆಗಳನ್ನು ಕೊಡಿಸಿದ್ರೂ ಕೂಡ ಅದು ಫಲಕಾರಿಯಾಗ್ತಿಲ್ಲ ಅಂತನ್ನೋರು ನಾಳೆ ದಿನದಿಂದ ಅಥವಾ ಯಾವುದಾದ್ರೂ ಮುಖ್ಯವಾಗಿ ಒಂದು ಮೆಡಿಸಿನ್ಗಳನ್ನು ತೆಗೆದುಕೊಳ್ಳೋರು ಇರೋದಿದ್ರೆ ನೀವು ನಾಳೆ ಧನ್ವಂತರಿ ದೇವನಿಗೆ ಸರಳವಾಗಿ ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಪ್ರತಿದಿನವೂ ಕೂಡ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ, ಹಾಗೆ ನಿಮ್ಮ ಔಷಧಿಗಳನ್ನು ನಾಳೆ ದಿನ ಧನ್ವಂತರಿ ಪೂಜೆಯಲ್ಲಿ ಇಟ್ಟು ಕೆಲವೊಂದು ಮಂತ್ರಗಳನ್ನು ಹೇಳಿ ನಂತರ ಅದನ್ನು ಪ್ರತಿದಿನ ಮಂತ್ರಗಳನ್ನು ಹೇಳ್ತಾ ತೆಗೆದುಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆರೋಗ್ಯದಲ್ಲಿ ಆ ಮಾತ್ರೆಗಳಾಗಿರ್ಬೋದು ಅಥವಾ ಔಷಧಿಗಳಾಗಿರ್ಬೋದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಆರೋಗ್ಯದಲ್ಲೂ ಕೂಡ ಸುಧಾರಣೆಯನ್ನು ನೀವು ಕಾಣ್ಬೋದು. ಹಾಗಿದ್ರೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ನಾವು ಈಗಾಗಲೇ ಧನತ್ರಯೋದಶಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಇನ್ನು ಧನತ್ರಯೋದಶಿ ದಿನ ಧನ್ವಂತರಿ ದೇವನ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ, ನಮಗೆ ಬೆಳಗ್ಗೆನೂ ಕೂಡ ತಿಥಿ ಇರುತ್ತೆ. ಯಾಕಂದರೆ ಮಧ್ಯಾಹ್ನದವರೆಗೂ ಕೂಡ ತ್ರಯೋದಶಿ ತಿಥಿ ಇರೋದ್ರಿಂದ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪೂಜೆಗೆ ಶುಭ ಮುಹೂರ್ತ ಅಂತ ತಗೊಂಡಾಗ ಬೆಳಗ್ಗೆ 7:13 8:12 ಏನಿದೆ ಇದು ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ಬೋದು. ಸಾಧ್ಯ ಆದಷ್ಟು ಈ ಒಂದು ಸಮಯದಲ್ಲಿ ಮಾಡ್ಕೊಳ್ಬೋದು. ಇನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳೋರು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು.
ಇನ್ನು ಧನ್ವಂತರಿ ದೇವರ ಪೂಜಾ ವಿಧಾನ ಹೇಗೆ, ಮನೆಯಲ್ಲಿ ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು, ಯಾವ ಉಪಾಯಗಳನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ನಾವು ಪೂಜೆಗೆ ಮೊದಲು ಕೆಲವು ವಸ್ತುಗಳನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ದೀಪಗಳಾಗಿರ್ಬೋದು, ಹಾಗೆ ವಿಗ್ರಹಗಳು, ಅಂದರೆ ಗಣೇಶನ ವಿಗ್ರಹ ಇದ್ದರೆ ಮೊದಲು ಗಣೇಶನ ಪೂಜೆ ಮಾಡೋಕ್ಕೆ ಒಂದು ಗಣೇಶನ ವಿಗ್ರಹವನ್ನು ಮತ್ತು ಮಣೆಗಳನ್ನು ಇಟ್ಕೊಳ್ಬೇಕು. ಹಾಗೆ ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ಮತ್ತು ಪ್ರತ್ಯೇಕವಾಗಿ ಆ ಕಲಶದಲ್ಲಿ ನಾವು ಧನ್ವಂತರಿ ದೇವನನ್ನು ಒಂದು ಆಹ್ವಾನೆಯನ್ನು ಮಾಡ್ತೀವಿ. ಹಾಗಾಗಿ ಒಂದು ಕಲಶವನ್ನು ಸಪ್ರೇಟ್ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಧನ್ವಂತರಿ ದೇವರ ಫೋಟೋ ಇದ್ದರೆ ಇಟ್ಕೊಳ್ಬಹುದು, ಅಥವಾ ಮಹಾವಿಷ್ಣುವಿನ ಯಾವುದೇ ಫೋಟೋ ಇದ್ದರೂ ಕೂಡ ನೀವು ಅದನ್ನು ಕೂಡ ಇಟ್ಕೊಂಡು ಧನ್ವಂತರಿ ಹೆಸರಿನಲ್ಲಿ ಒಂದು ಆಹ್ವಾನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಪೂಜಾ ವಿಧಾನಕ್ಕೆ ಬಂದರೆ ನೀವು ಶ್ರೀಕಾರ, ಶಂಖ, ಚಕ್ರ, ಗದಾಧಾರಿಯಾದಂತಹ ಮಹಾವಿಷ್ಣುವನ್ನು ನೆನೆಸ್ಕೊಂಡು ರಂಗೋಲಿಯನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಮಧ್ಯದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಹಾಕ್ಕೊಳ್ಬೋದು ಅಥವಾ ಅಷ್ಟದಳ ಪದ್ಮ ರಂಗೋಲಿಯನ್ನು ಕೂಡ ಹಾಕ್ಕೊಳ್ಬಹುದಾಗಿದೆ. ನಂತರ ಒಂದು ಮಣೆಯನ್ನು ಇಟ್ಟು ಆ ಮಣೆಯ ಮೇಲೆ ಸ್ವಲ್ಪ ಅಕ್ಕಿಯನ್ನು ಇಟ್ಟು ನೀವು ಅಲ್ಲಿ ಒಂದು ಕಲಶವನ್ನು ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಅಥವಾ ನೀವು ಬೇಕಿದ್ರೆ ಒಂದು ತಟ್ಟೆಯಲ್ಲೂ ಕೂಡ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಲಶವನ್ನು ಕೂಡ ಇಟ್ಕೊಳ್ಬಹುದಾಗಿದೆ. ಇನ್ನು ಕಲಶದಲ್ಲಿ ಯಾವ ಒಂದು ಪದಾರ್ಥಗಳನ್ನು ಹಾಕ್ಕೊಳ್ಬೇಕು, ಯಾವ ರೀತಿ ಕಲಶವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು ಅಂದರೆ, ನೀವು ಆ ಕಲಶದಲ್ಲಿ ಅಂದರೆ ಬೆಳ್ಳಿಯ ಒಂದು ಕಲಶ ಇದ್ದರೆ ಅಥವಾ ಬೆಳ್ಳಿ ಲೋಟ ಇದ್ದರೆ ನೀವು ಹಾಲನ್ನು ಹಾಕ್ಕೊಳ್ಳಿ. ಅಥವಾ ನೀವು ತಾಮ್ರ ಅಥವಾ ಹಿತ್ತಾಳೆ ಒಂದು ಕಲಶವನ್ನು ಇಟ್ಕೊಳ್ತೀನಿ ಅಂತಂದರೆ ನೀವು ಅಲ್ಲಿ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಪೂರ್ತಿ ತುಂಬ ನೀರು ಅವಶ್ಯಕತೆ ಇಲ್ಲ, ಒಂದು ಮುಕ್ಕಾಲು ಭಾಗ ನೀರನ್ನು ಹಾಕ್ಕೊಂಡು ಆ ಕಲಶದ ಒಳಗೆ ಆ ನೀರಿಗೆ ನೀವು 2 ಏಲಕ್ಕಿಯನ್ನು ಹಾಗೆ ಒಂದು 2 ಲವಂಗವನ್ನು ಜೊತೆಗೆ ತುಳಸಿಯನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಮತ್ತು ತಪ್ಪದೆ ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ಒಂದು ಲಾವಂಚ ಬೇರನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಂತರ ಆ ಕಲಶವನ್ನು ನೀವು ಆ ಅಕ್ಕಿಯನ್ನು ಇಟ್ಟಿರುವಂಥ, ಅಂದರೆ ಅಕ್ಕಿಯನ್ನು ಹರಡ್ಕೊಂಡಿರುವಂಥ ಒಂದು ಮಣೆಯ ಮೇಲೆ ಅಥವಾ ಆ ತಟ್ಟೆಯ ಮೇಲೆ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ನಿಮ್ಮಲ್ಲಿ ಫೋಟೋ ಇದ್ದರೆ ನೀವು ಅದನ್ನು ಆ ಕಲಶದ ಹಿಂಭಾಗ ಫೋಟೋವನ್ನು ಇಟ್ಕೊಳ್ಳಿ, ಅಥವಾ ವಿಗ್ರಹ ಇದ್ದರೂ ಕೂಡ ನೀವು ಆ ಕಲಶದ ಮುಂಭಾಗ ವಿಗ್ರಹವನ್ನು ಕೂಡ ಇಟ್ಕೊಳ್ಬಹುದಾಗಿದೆ. ಇನ್ನು ಅದರ ಪಕ್ಕದಲ್ಲಿ ಅಂದರೆ ಬಲಭಾಗದಲ್ಲಿ ಅಥವಾ ಅದರ ಮುಂದೆ ನೀವು ವಿಘ್ನೇಶ್ವರನನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಯಾವುದೇ ಪೂಜೆಯನ್ನು ಮಾಡಿದ್ರೂ ಕೂಡ ನಮಗೆ ಒಂದು ಫಲ ಕೊಡಬೇಕು ಅಂದರೆ ವಿಘ್ನೇಶ್ವರ ಬೇಕು. ಹಾಗಾಗಿ ವಿಘ್ನೇಶ್ವರನನ್ನು ಕೂಡ ಇಟ್ಟು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಂತರ ಅಕ್ಕಪಕ್ಕದಲ್ಲಿ 2 ತುಪ್ಪದ ದೀಪಗಳನ್ನು ಹಚ್ಚಬೇಕಾಗುತ್ತೆ. ನಂತರ ದೀಪ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಕಳಶ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಘಂಟ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ಕಲಶ ಪೂಜೆ ಅಂದರೆ ಸಪ್ರೇಟು ಒಂದು ಕಲಶದಲ್ಲಿ ನೀರನ್ನು ಇಟ್ಕೊಂಡು ಆ ಕಲಶದ ನೀರನ್ನು ದೇವರಿಗೆ ಪ್ರೋಕ್ಷಣೆಯನ್ನು ಮಾಡೋಕ್ಕೆ ಬಳಸ್ಕೊಳ್ಳೋದು. ಹಾಗಾಗಿ ಅದನ್ನು ಸಪ್ರೇಟಾಗಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ನೀವು ಸಂಕಲ್ಪವನ್ನು ಮಾಡೋಕ್ಕೇ ಬೇರೆ ನೀರನ್ನು ಇಟ್ಕೊಳ್ಬೇಕಾಗುತ್ತೆ. ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಯಾರಿಗೆ ಮಾಡ್ಕೊಳ್ಳೋಕೆ ಬರುತ್ತೆ ಅವರು ಈ ರೀತಿ ಮಂತ್ರೋಕ್ತವಾಗಿ ಹೇಳ್ಕೊಳ್ಳಿ, ಅಥವಾ ನಿಮಗೆ ಮಂತ್ರೋಕ್ತವಾಗಿ ಹೇಳ್ಕೊಳ್ಳೋಕ್ಕೆ ಬರಲಿಲ್ಲ ಅಂದರೆ ನಾನು ಇವತ್ತು ತ್ರಯೋದಶಿ ತಿಥಿಯಂದು ಧನ್ವಂತರಿ ಜಯಂತಿ ಪ್ರಯುಕ್ತವಾಗಿ ಧನ್ವಂತರಿ ದೇವರ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಈ ರೀತಿಯಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ಮಂತ್ರೋಕ್ತವಾಗಿ ಹೇಳ್ಕೊಳ್ತೀನಿ ಅಂದರೆ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ವ್ಯಾಧಿ ನಿವಾರಣಾರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಧನತ್ರಯೋದಶಿ ನಿಮಿತ್ತೆ ಅಥವಾ ನೀವು ಧನ್ವಂತರಿ ಜಯಂತಿ ನಿಮಿತ್ತ ಶ್ರೀ ಧನ್ವಂತರಿ ಮಹಾವಿಷ್ಣು ಪ್ರೀತ್ಯರ್ಥಂ ಶ್ರೀ ಧನ್ವಂತರಿ ದೇವತಾ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಮೊದಲು ವಿಘ್ನೇಶ್ವರನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಇವತ್ತು ಧನ್ವಂತರಿ ಧನತ್ರಯೋದಶಿ ಪ್ರಯುಕ್ತವಾಗಿ ಧನ್ವಂತರಿ ಜಯಂತಿ ಪ್ರಯುಕ್ತವಾಗಿ ಧನ್ವಂತರಿ ದೇವನ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಮೊದಲು ನೀವು ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣಪತಿಗೆ ಮೊದಲು ಪೂಜೆಯನ್ನು ಮಾಡಿಕೊಂಡು ಗಣಪತಿಗೂ ನೈವೇದ್ಯ ಸಮರ್ಪಣೆಯನ್ನು ಮಾಡಿ ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಿದ ನಂತರ ನೀವು ಧನ್ವಂತರಿ ಮಹಾವಿಷ್ಣುವಿನ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಧನ್ವಂತರಿ ಯಾವುದೇ ಸ್ತೋತ್ರಗಳನ್ನು ನೀವು ಹೇಳ್ಕೊಳ್ಬಹುದು ಅಥವಾ ಈ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಂಡು ಧ್ಯಾನವನ್ನು ಮಾಡ್ಕೊಳ್ಬಹುದು.
ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ದಾತಾರಂ ಈಶಂ ವಿವಿಧ ಔಷಧೀನಾಂ ಓಂ ಶ್ರೀ ಧನ್ವಂತರಿಯೈ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಈ ರೀತಿ ಧ್ಯಾನವನ್ನು ಮಾಡ್ಕೊಳ್ಬೇಕು. ಧನ್ವಂತರಿ ಶ್ಲೋಕ ಹೇಳೋಕೆ ಬರಲಿಲ್ಲ ಅಂದರೂ ಕೂಡ ಓಂ ಶ್ರೀ ಧನ್ವಂತರಿಯೈ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಈ ರೀತಿಯಲ್ಲೂ ಕೂಡ ಹೇಳ್ಕೊಳ್ಬಹುದು. ನಂತರ ಓಂ ಶ್ರೀ ಧನ್ವಂತರಿ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ನಂತರ ಆಸನ ಇರುತ್ತೆ. ಓಂ ಶ್ರೀ ಧನ್ವಂತರೈ ನಮಃ ಆಸನಾಂ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಕೂಡ ಹಾಕ್ಕೊಳ್ಬೇಕು. ನಂತರ ನೀವು ಒಂದು ಉದ್ಧರಣೆಯಲ್ಲಿ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಧನ್ವಂತರೈ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಆ ಉದ್ಧರಣೆಯಲ್ಲಿ ನೀರನ್ನು ತೋರಿಸಿ ಒಂದು ಬಟ್ಲಲ್ಲಿ ಕೆಳಗೆ ಬಿಡಬೇಕಾಗುತ್ತೆ. ನಂತರ ಅರ್ಘ್ಯ, ಓಂ ಶ್ರೀ ಧನ್ವಂತರೈ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆಯಲ್ಲಿ ನೀರನ್ನು ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ. ನಂತರ ಓಂ ಶ್ರೀ ಧನ್ವಂತರೈ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆಯಲ್ಲಿ ನೀರನ್ನು ತೋರಿಸಿ ಕೆಳಗೆ ಬಿಡಬೇಕಾಗುತ್ತೆ. ನಂತರ ಸ್ನಾನ, ಓಂ ಶ್ರೀ ಧನ್ವಂತರೈ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಪಂಚಾಮೃತಕ್ಕೆ ಎಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಂಡು ವಿಗ್ರಹವನ್ನು ಇಟ್ಕೊಂಡಿದ್ರೆ ನೀವು ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬಹುದು. ಅಥವಾ ವಿಗ್ರಹ ಏನಿಲ್ಲ ಅಂದ್ರೂ ಕೂಡ ಆ ಕಲಶಕ್ಕೆ ನೀವು ಪ್ರೋಕ್ಷಣೆಯನ್ನು ಮಾಡಿ ನೀವು ಒಂದು ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ನಂತರ ಪುನಃ ಒಂದು ನೀರನ್ನು ತೆಗೆದುಕೊಂಡು, ಅಂದರೆ ಕಲಶದಲ್ಲಿರುವ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಧನ್ವಂತರೇ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ನಂತರ ಓಂ ಶ್ರೀ ಧನ್ವಂತರೇ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ನೀವು 16+2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ. ಬಹಳಷ್ಟು ಜನ ಗೆಜ್ಜೆ ವಸ್ತ್ರ 16+2 ಹೇಗೆ ಅಂತ ಕೇಳ್ತಿದ್ರಿ. ನಾನು ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿಯಾಗಿ ನೀವು 16 ಪ್ಲಸ್ ಇದು 2 ಅಂದರೆ ಇದು ಉತ್ತರಿಗೆ ಅಂತ ಹೇಳಿ ಇದು 2 ಆಗುತ್ತೆ. ಹಾಗಾಗಿ 16+2 ಗೆಜ್ಜೆ ವಸ್ತ್ರವನ್ನು ನೀವು ಏರಿಸ್ಕೊಳ್ಬೇಕಾಗುತ್ತೆ. ನಂತರ ನೀವು ಗಂಧವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಓಂ ಶ್ರೀ ಧನ್ವಂತರೈ ನಮಃ ಗಂಧಂ ಸಮರ್ಪಯಾಮಿ, ಓಂ ಶ್ರೀ ಧನ್ವಂತರೈ ನಮಃ ಹರಿದ್ರಾಂ ಸಮರ್ಪಯಾಮಿ ಅಥವಾ ಅರಿಶಿನ ಸಮರ್ಪಯಾಮಿ, ಓಂ ಶ್ರೀ ಧನ್ವಂತರೈ ನಮಃ ಕುಂಕುಮಂ ಸಮರ್ಪಯಾಮಿ, ಓಂ ಶ್ರೀ ಧನ್ವಂತರೈ ನಮಃ ಅಕ್ಷತಾಂ ಸಮರ್ಪಯಾಮಿ, ಓಂ ಶ್ರೀ ಧನ್ವಂತರೈ ನಮಃ ಪರಿಮಳ ಪುಷ್ಪಂ ಸಮರ್ಪಯಾಮಿ, ಓಂ ಶ್ರೀ ಧನ್ವಂತರೈ ನಮಃ ಪತ್ರಂ ಸಮರ್ಪಯಾಮಿ. ಈ ರೀತಿ ಅಂದರೆ ನಿಮಗೆ ಇದೆಲ್ಲ ಹೇಳ್ಕೊಳ್ಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಮೊದಲು ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ, ನಂತರ ಅರಿಶಿನ, ಆಮೇಲೆ ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಳಿ, ನಂತರ ಒಂದು ಹೂವನ್ನು ಏರಿಸ್ಕೊಳ್ಳಿ, ನಂತರ ಪತ್ರೆ, ಈ ರೀತಿಯಾಗೂ ಕೂಡ ಮಾಡಿಕೊಂಡು ಕೂಡ ನೀವು ಹೋಗ್ಬೋದು. ಒಟ್ಟಿನಲ್ಲಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ಒಟ್ಟಿನಲ್ಲಿ ಒಂದು ಶಾಸ್ತ್ರೋಕ್ತವಾಗಿ ನೀವು ಸರಳವಾಗಿ ಮಾಡ್ಕೊಳ್ಬಹುದಾಗಿದೆ. ನಂತರ ನೀವು ಧನ್ವಂತರಿ ದೇವನಿಗೆ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಷ್ಟೋತ್ತರ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಧನ್ವಂತರಿ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ನೀವು ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುವಂಥ ಅಷ್ಟೋತ್ತರವನ್ನು ನೋಡಿ ಹೇಳ್ಕೊಂಡು ನೀವು ಪೂಜೆ ಸಮರ್ಪಣೆಯನ್ನು ಮಾಡಬಹುದು. ನಂತರ ಧೂಪ ದೀಪ ಇರುತ್ತೆ. ನೀವು ಅದೇ ಥರ ಅಂದರೆ ಓಂ ಶ್ರೀ ಧನ್ವಂತರಿ ನಮಃ ಧೂಪಂ ಸಮರ್ಪಯಾಮಿ, ಓಂ ಶ್ರೀ ಧನ್ವಂತರೇ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಧೂಪ ದೀಪವನ್ನು ಮಾಡಬೇಕಾಗುತ್ತೆ. ನಂತರ ನೈವೇದ್ಯ ಇರುತ್ತೆ. ಹಾಲು ಮತ್ತು ಕಲ್ಲು ಸಕ್ಕರೆಯ ಒಂದು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ಅದಕ್ಕೆ ತಪ್ಪದೆ ತುಳಸಿಯನ್ನು ಕೂಡ ಹಾಕಿ, ಹಾಗೆ ಗಿಡಮೂಲಿಕೆಗಳು ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಗಿಡಮೂಲಿಕೆಗಳಿದ್ರೆ, ಅಂದರೆ ಅಮೃತ ಬಳ್ಳಿ ಇರ್ಬೋದು ಅಥವಾ ಬೇವಿನ ಒಂದು ಎಲೆಗಳು ಇರ್ಬೋದು ಅಥವಾ ತುಳಸಿ ಎಲೆಗಳು, ಹಾಗೆ ಒಂದು ಅಶ್ವಗಂಧ ಪುಡಿ ಇದ್ದರೆ ಅದನ್ನು ಕೂಡ ಇಡ್ಬೋದು. ಒಟ್ಟಿನಲ್ಲಿ ನಿಂಬೆಹಣ್ಣು ಮತ್ತು ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, ಇದೆಲ್ಲವೂ ಕೂಡ ಗಿಡಮೂಲಿಕೆಗೆ ಬರುತ್ತೆ. ಹಾಗಾಗಿ ನಿಮಗೆ ಯಾವುದು ಒಂದು ಅನುಕೂಲ ಇದೆ ಅದೆಲ್ಲವನ್ನು ಕೂಡ ಇಡಿ. ಹಾಗೆ ಅದರ ಜೊತೆಗೆ ತಪ್ಪದೆ ಜೇನುತುಪ್ಪವನ್ನು ಕೂಡ ಇಡಿ. ಹಾಗೆ ಇದನ್ನೆಲ್ಲನೂ ಕೂಡ ಇಟ್ಟು ನೀವು, ಅಂದರೆ ಧನ್ವಂತರಿ ಅಂದ್ರೇ ಎಲ್ಲ ಆಯುರ್ವೇದದ ಮೂಲಿಕೆಗಳಿರೋದ್ರಿಂದ ನೀವು ಅದೆಲ್ಲ ಪದಾರ್ಥಗಳನ್ನು ಇಟ್ಟು ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಆ ಪದಾರ್ಥಗಳೆಲ್ಲವನ್ನು ಕೂಡ ನೀವು ಬಳಕೆಯನ್ನು ಮಾಡಿಕೊಳ್ಬಹುದು. ಹಾಗೆ ಧನ್ವಂತರಿ ಪೂಜೆಗೆ ಅತಿ ಮುಖ್ಯವಾಗಿ ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಅಂತ ಏನು ಹೇಳ್ತೀವಿ, ಇದನ್ನು ನೀವು ಇಡಲೇಬೇಕು. ಇದನ್ನು ಒಂದು ಚಿಕ್ಕ ಬಟ್ಲಲ್ಲಿ ಇಟ್ಟು ನೀವು ನೈವೇದ್ಯವನ್ನು ಮಾಡಿ, ಅಂದರೆ ಪೂಜೆಯನ್ನು ಮಾಡಿ ನಂತರ ಇದನ್ನು ನೀವು ಬಳಕೆಯನ್ನು ಮಾಡ್ಕೊಳ್ಬಹುದು. ತಪ್ಪದೆ ಇದನ್ನು ಧನ್ವಂತರಿ ಪೂಜೆಯಲ್ಲಿ ಇಟ್ಕೊಳ್ಳಿ. ಇನ್ನು ನೈವೇದ್ಯ ಎಲ್ಲ ಆದಮೇಲೆ ನೀವು ಹಣ್ಣು ಕಾಯಿ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಫಲತಾಂಬೂಲ ನೈವೇದ್ಯಂ ಸಮರ್ಪಯಾಮಿ, ನಂತರ ಕದಳಿ ಫಲ ತಾಂಬೂಲಂ ಸಮರ್ಪಯಾಮಿ ಅಂತ ಈ ರೀತಿಯಲ್ಲೂ ಕೂಡ ಹೇಳ್ಕೊಳ್ಬೋದು. ಹಾಗೆ ತಪ್ಪದೇ ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ನೀವು ತಾಂಬೂಲ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೇಕು. ನಂತರ ಕರ್ಪೂರ ನೀರಾಜನ ಅಂದರೆ ಕರ್ಪೂರದ ಆರತಿ ಇರುತ್ತೆ. ನೀವು ಓಂ ಶ್ರೀ ಧನ್ವಂತರಿ ನಮಃ ಕರ್ಪೂರ ಮಹಾನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಮಾಡಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರೆಯೇ ಅಮೃತ ಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ಈ ಒಂದು ಮಂತ್ರವನ್ನು 3 ಬಾರಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ಹಾಗೆ ಕೈಯಲ್ಲಿ ಹಿಡಿದಿರುವಂಥ ಅಕ್ಷತೆ ಹೂವನ್ನು ನೀವು ಆ ಧನ್ವಂತರಿ ಕಲಶಕ್ಕೆ ಸಮರ್ಪಣೆಯನ್ನು ಮಾಡಿ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕಬೇಕಾಗುತ್ತೆ. ನಂತರ ನೀವು ಧನ್ವಂತರಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಅಂದರೆ ನಿಮ್ಮ ಕೋರಿಕೆ ಏನಿದೆ ಅದೆಲ್ಲವನ್ನು ಕೇಳಿಕೊಂಡು ನೀವು ನಮಸ್ಕಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಆರತಿಯನ್ನು ಮಾಡಿ ನೀವು ಕಡೆಯದಾಗಿ ಪೂಜೆ ಒಂದು ಸಮರ್ಪಣೆಯನ್ನು ಮಾಡಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ನನ್ನ ಪೂಜೆಯಲ್ಲಿ ಯಾವುದೇ ರೀತಿಯ ಲೋಪದೋಷಗಳಾಗಿದ್ದರೆ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ನೀವು ಧನ್ವಂತರಿ ಭಗವಂತನಲ್ಲಿ ಒಂದು ಕ್ಷಮಾಪಣೆಯನ್ನು ಕೂಡ ಕೇಳ್ಕೊಳ್ಬೇಕು. ಈಗ ಹೇಳುವಂತಹ ಸ್ತೋತ್ರವನ್ನು ಹೇಳ್ಕೊಂಡು ಪೂಜೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಧನ್ವಂತರಿ ದೇವತಾ ಸುಪ್ರೀತ ಸುಪ್ರಸನ್ನೋ ವರದೋ ಭವತು ಮಮ ಇಷ್ಟಾರ್ಥ ಸಿದ್ಧಿರಸ್ತು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿದ್ರೆ ಪೂಜೆಯ ಸಂಪೂರ್ಣ ಫಲ ಒಂದು ನಿಮಗೆ ಸಿಗುತ್ತೆ. ಪೂಜೆಯ ಸಮರ್ಪಣೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ನೀವು ಆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು, ಅಥವಾ ನೀವು ಬೆಳ್ಳಿ ಲೋಟದಲ್ಲಿ ಹಾಲನ್ನು ಇಟ್ಟಿದ್ರೆ ಆ ಹಾಲನ್ನು ತೆಗೆದುಕೊಂಡು ಎಲ್ಲರೂ ಸೇವನೆಯನ್ನು ಮಾಡಬೇಕು. ಅಥವಾ ನೀರನ್ನು ಇಟ್ಟಿದ್ರೆ ಆ ನೀರನ್ನು ಎಲ್ಲರೂ ಕೂಡ ಪ್ರಸಾದವಾಗಿ, ಅಂದರೆ ಆ ತೀರ್ಥವಾಗಿ ನೀವೆಲ್ಲರೂ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಧನ್ವಂತರಿ ಜಯಂತಿ ಪ್ರಯುಕ್ತವಾಗಿ ಎರಡು ಉಪಾಯಗಳನ್ನು ಮಾಡ್ಕೊಳ್ಳಿಂದಿದೆ. ಅದೇನು ಅಂತಂದರೆ, ಯಾರಿಗೆ ಅನಾರೋಗ್ಯದ ಸಮಸ್ಯೆಗಳು ಬಹಳನೇ ಕಾಡ್ತಿದೆ, ಆರೋಗ್ಯ ಸಮಸ್ಯೆಗಳು ಬಹಳನೇ ಕಾಡ್ತಿದೆ ಅನ್ನೋರು ಪ್ರತಿದಿನ ಈ ಒಂದು ಧನ್ವಂತರಿ ಮಂತ್ರವನ್ನು 11 ಬಾರಿ ಹೇಳಿ ನೀವು, ಅಂದರೆ ಕೈಯಲ್ಲಿ ಒಂದು ಲೋಟ ನೀರನ್ನು ಹಿಡಿದುಕೊಂಡು ಅಲ್ಲಿಗೆ ತುಳಸಿ ದಳವನ್ನು ಹಾಕಿ ಪ್ರತಿದಿನ ಈ ಒಂದು ಮಂತ್ರವನ್ನು 11 ಬಾರಿ ಹೇಳಿ ನೀವು ಆ ನೀರನ್ನು ಕುಡಿತಾ ಬರಬೇಕು. ಇದನ್ನು ನೀವು 48 ದಿನಗಳಾದರೂ ಮಾಡಬಹುದು ಅಥವಾ ಪ್ರತಿದಿನವೂ ಮಾಡಿದ್ರೂ ಕೂಡ ಒಳ್ಳೆಯದು. ಇನ್ನು ಎರಡನೆಯ ಒಂದು ಉಪಾಯ ಅಂತಲೇ ಹೇಳ್ಬೋದು. ಇದನ್ನು ನೀವು ಅಂದರೆ ಯಾರಿಗೆ ದೀರ್ಘಕಾಲಿಕವಾಗಿ ಅನಾರೋಗ್ಯ ಸಮಸ್ಯೆ ಇದೆ, ಮಾತ್ರೆಗಳನ್ನು ತೆಗೆದುಕೊಳ್ತಿದ್ದೀರಾ ಆದರೂ ಕೂಡ ಗುಣ ಆಗ್ತಿಲ್ಲ ಅನ್ನೋರು ನಿಮ್ಮ ಔಷಧಿಗಳನ್ನು ಕೂಡ ಈ ಒಂದು ಪೂಜೆಯಲ್ಲಿ ಅಥವಾ ಧನ್ವಂತರಿ ಪೂಜೆಯಲ್ಲಿ ಇಟ್ಟು ನಂತರ ಸೇವನೆಯನ್ನು ಮಾಡಿ. ಹಾಗೆ ಆ ಮಾತ್ರೆಗಳನ್ನು ತೆಗೆದುಕೊಳ್ಬೇಕಾದ್ರೆ ಓಂ ಶ್ರೀ ಧನ್ವಂತರಿಯೈ ನಮಃ ಅಂತ 11 ಬಾರಿ ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ಹೇಳಿಕೊಂಡು ಔಷಧ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ಆ ಔಷಧ ಮಾತ್ರೆಗಳು ಒಳ್ಳೆಯ ಒಂದು ಬೇಗ ಗುಣಮುಖರಾಗಲು ಒಂದು ಕೆಲಸ ಮಾಡುತ್ತೆ.
ಹಾಗಿದ್ರೆ ನಾಳೆ ದಿನ ಪ್ರತಿಯೊಬ್ಬರು ಕೂಡ ಧನ್ವಂತರಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ವಿಶೇಷವಾಗಿ ಈ ಎಲ್ಲ ಆಚರಣೆಗಳು ಬರಲಿಲ್ಲ ಅಂದ್ರೂ ಕೂಡ ಧನ್ವಂತರಿ ದೇವನ ಮಂತ್ರಗಳನ್ನು ನಾಳೆ ದಿನ ಹೇಳೋದಾಗಿರ್ಬೋದು ಅಥವಾ ಪ್ರತಿದಿನ ಮಂತ್ರಗಳನ್ನು ಹೇಳೋದ್ರಿಂದ ನಿಮ್ಮ ಆರೋಗ್ಯದಲ್ಲೂ ಕೂಡ ಬದಲಾವಣೆಗಳು ಕೂಡ ಕಾಡುತ್ತೆ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.